ಹಾಯ್ ಹಲೋ ನಮಸ್ತೆ. ಇವತ್ತಿನ ಈ ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಕ್ಯಾಂಪಿಂಗ್ ಮಾಡಬೇಕು ಈ ಮಳೆಯಲ್ಲಿ ಅಂತ. ಸೊ ಟೈಮ್ ಕೂಡ ಬಂದಿದೆ. ಈ ವಿಡಿಯೋ ತುಂಬ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಒಬ್ಬನೇ ಹೋಗ್ತಾ ಇಲ್ಲ, ನನ್ನ ಜೊತೆ ನನ್ನ ಫ್ರೆಂಡ್ ಇದ್ದಾನೆ ಅಭಿ ಅಂತೇಳಿ. ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಮುಂದೆ ಆ ಯೂಟ್ಯೂಬ್ ಚಾನಲ್ ನೇಮೆಲ್ಲ ಹಾಕ್ತೀನಿ. ಬ್ಯಾಂಗ್ಳೂರಿಂದ ಈ ಫಾರ್ಮ್ ಹೌಸ್ ಏನು ಕಾಣಿಸ್ತಾ ಇದೆ, ಇದು ಬ್ಯಾಂಗ್ಳೂರಿಂದ ಫಿಫ್ಟಿ ಕಿಲೋಮೀಟರ್ಸ್ ದೂರದಲ್ಲಿದೆ. ನನಗೆ ಈ ಪ್ಲೇಸು ಅಂದರೆ ಈ ಮಲೆನಾಡು ಕಡೆ ಎಲ್ಲ ಇದೇ ಪ್ಲೇಸೇ ಇರೋದು ನಮಗೆ. ಸೊ ಹಾಗಾಗಿ ನನಗೇನು ಹೊಸದು ಅನ್ನಿಸ್ಲಿಲ್ಲ. ಆದರೆ ಇಲ್ಲಿ ಬೆ ಬೆಳೆಗಳಿದೆಯಲ್ಲ, ಬೆಳೆಗಳು ತುಂಬ ಇದು ಅನ್ನಿಸ್ತು. ಚಕ್ಕೆ ಗಿಡ, ಲವಂಗ, ಸೊ ಆ ಥರದ ಗಿಡಗಳೆಲ್ಲ ಬೆಳ್ಕೊಂಡಿದ್ದಾರೆ. ರೈತರಿದ್ದಾರೆ, ಒಂದಿಷ್ಟು ಜನ ಜಾಗ ಕೊಟ್ಟಿದ್ದಾರೆ ಇವರು. ಏನು ಹೆಚ್ಚು ಕಡಿಮೆ ಒಂದು ನಲ್ವತ್ತರಿಂದ ಐವತ್ತು ಎಕರೆ ಇರ್ಬೋದು ಅನ್ಕೋತೀನಿ ಜಾಗ. ಇಲ್ಲೇ ಒಂದು ಫಾರ್ಮ್ ಹೌಸ್ ಕಾಣಿಸ್ತು. ಇದೇ ಇದೇನಾ ಅಂತ ಅಂದ್ಕೊಂಡೆ ನಾನು. ಇದಲ್ಲ, ಇನ್ನೂ ಮುಂದೆ ಹೋಗಬೇಕಂತೆ. ಸೊ ಮುಂದೆ ಹೋಗಬೇಕು ಅಂದ ತಕ್ಷಣ ಮತ್ತೆ ಅಲ್ಲಿಂದ ಹೊರಟ್ವಿ. ಹಾಗೆ ಲೆಫ್ಟ್ ಸೈಡಲ್ಲಿ ಈ ಥರ ಒಂದು ಕೊಳ ನೋಡ್ಬೋದು. ಒಂದೂವರೆ ಒಂದೂವರೆ ಒಂದು ಮೂರು ಕಿಲೋಮೀಟ್ರ್ ಒಳಗೆ ಬಂದ್ವಿ. ಇವಾಗ ಸಿಕ್ತು ಪ್ಲೇಸು. ಸೊ ಇದೇ ಎಕ್ಸಾಕ್ಟ್ ಪ್ಲೇಸು. ಮಲ್ನಾಡ್ ಸ್ಟೇಸ್ ಅನ್ನೋ ವೆಬ್ಸೈಟಿಂದ ನಾನು ಬಂದಿರೋದಿಲ್ಲಿ.
ಇವ್ರು ರವಿ ಅಣ್ಣ ಅಂತೇಳಿ ಇಲ್ಲಿನ ಗೈಡು. ಸೊ ಏನೇ ಮಾಹಿತಿ ಬೇಕಾದರೂ ಇವರಿಂದ ಪಡ್ಕೋಬೋದು.
ಮೇಲ್ಗಡೆ ಎಲ್ಲ ಅಲ್ಲೊಂದು ಸಾಂಬ್ರಾಣಿ ಚಕ್ಕೆ ಮತ್ತು ಪೆಪ್ಪರು ಮತ್ತು
ಮೇಲೇನು? ಹಾಂ, ಬ್ಯಾಕ್ ಸೈಡು ಎಷ್ಟು ಎಕರೆ ಇದೆ ಟೋಟಲ್ ಇದು?
ಒಂದು ಮೂವತ್ತು ಎಕರೆ
ಮೂವತ್ತು ಎಕರೆ. ಮೂವತ್ತು ಎಕರೆ ತೋಟ.
ಈಗ ಜನರು ಬಂದರೆ ಫಸ್ಟು ಇವ್ರಿಗೆ ಏನು ವ್ಯವಸ್ಥೆ ಸಿಗುತ್ತೆ ಅಂದರೆ ಅಂದರೆ ಲೈಕ್ ಬರ್ತಿದ್ದಾಗೆ ಯಾವ ರೀತಿ ಅಂದರೆ ಫುಡ್ ಆಗಿರ್ಬೋದು
ಫುಡ್ಡು ಆಲ್ಮೋಸ್ಟ್ ಎಲ್ಲ ರೆಡಿ ಇರುತ್ತೆ.
ಎಲ್ಲ ರೆಡಿ ಇರುತ್ತೆ.
ನಮಗೆ ಬ ಫಸ್ಟು ಬ ಬುಕ್ಕಿಂಗ್ ಆದ ತಕ್ಷಣ ನಮ್ಗೆ ಹೇಳ್ಬಿಡ್ತಾರೆ, ಹೇಳಿ ರೆಡಿ ಇಟ್ಟಿರ್ತೀವಿ.
ಓಕೆ,
ಎಕ್ಸ್ಟ್ರಾ ಬೇಕು ಅಂದರೆ ಅವ್ರು ಬಂದು ಆರ್ಡರ್ ಕೊಡ್ತೀವಿ.
ಹಾಂ, ಎಕ್ಸ್ಟ್ರಾ ಬೇಕಾದರೆ ನಿಮ್ಮ ಹತ್ರ ಏನು ಅವೈಲೇಬಲ್ ಇರುತ್ತೆ ಅದ್ರ ಪ್ರಕಾರ
ವೆಜ್ಜು ನಾನ್ ವೆಜ್ ಎಲ್ಲ ಪ್ರತಿಯೊಂದು ಇದೆ. ವೆಜ್ಜು ವೆಜ್ಜು ನಾನ್ ವೆಜ್ ಎಲ್ಲ ಇದೆ.
ವೆಜ್ಜು ನಾನ್ ವೆಜ್ಜು ಎರಡು ಪ್ರಿಫರ್ ಇದೆ.
ವೆಜ್ಜಲ್ಲಿ ಬಂದು ಮಶ್ರೂಮು, ಪನ್ನೀರು, ಗೋಬಿ, ಬೇಬಿಕಾರ್ನು, ಪನ್ನೀರು ಎಲ್ಲ ಏನು ಬೇಕಾಗಿದೆ ಅದು ಬೇಕಾಗುತ್ತೆ.
ಹ್ಞೂ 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 ಅದೇ ಅವ್ರ ಪ್ಯಾಕೇಜ್ ಮೇಲೆ ಡಿಪೆಂಡ್ ಆಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಾನ್ ವೆಜ್ಜಲ್ಲಿ ಏನು ಬೇಕೋ ಪೂರ್ತಿ ಅವ್ರು ಏನು ಹೇಳಿದ್ರು ನಾವು ಪೂರ್ತಿ ಇದೆ.
ಮಳೆ ಸ್ವಲ್ಪ ಜೋರಾಗ್ತಿರೋದು ಕಾರಣಕ್ಕೆ ನಾವು ಬೇಗ ಟೆಂಟ್ ಹಾಕೋಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಗೆ ಬಂದಾಗಲೇ ಮೂರುವರೆ ಆಗಿತ್ತು. ಸೊ ಟೆಂಟ್ ಹಾಕಿ ಎಲ್ಲ ಆದಮೇಲೆ ಎಲ್ಲ ಬ್ಯಾಗು ಲಗೇಜ್ ಎಲ್ಲ ಒಳಗಿಟ್ಬಿಟ್ಟು ಆಮೇಲೆ ಹೊರಗಡೆ ಸುತ್ತಾಡೋಕೆ ಹೋಗೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಟೆಂಟೆಲ್ಲ ಪರ್ಚೇಸ್ ಮಾಡಾದ್ಮೇಲೆ ಇದೇ ಫಸ್ಟ್ ಟೈಮ್ ಟೆಂಟ್ ಹಾಕ್ತಿರೋದು. ಸೊ ಪ್ರಾಕ್ಟಿಕಲಿ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತಾ ಇತ್ತು. ನೆಲ ಮಳೆ ಬಂದ್ರೂ ಗಟ್ಟಿನೇ ಇತ್ತು. ಸೊ ಅದೆಲ್ಲ ಆ ಮೊಳೆ ಹೊಡೆಯೋದೆಲ್ಲ ಸ್ವಲ್ಪ ಡಿಫಿಕಲ್ಟ್ ಆಗ್ತಾಯಿತ್ತು.
ಒಂದು ಸ್ವಲ್ಪ ಮಟ್ಟಿಗೆ ಫೋಟೋಗ್ರಫಿ ಮಾಡಿ ನಿಮಗೆ ಶೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಾನು ನನ್ನ ಫ್ರೆಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊರಗಡೆ ಆ ಕಡೆ ಈ ಕಡೆ ಎಲ್ಲ ಪ್ಲೇಸ್ ನೋಡೋಣ ಅಂತ ಅಂದ್ಕೊಂಡ್ವಿ. ಮಳೆ ಸಿಕ್ಕಾಪಟ್ಟೆ ಜೋರಾಯಿತು ಮತ್ತೆ, ಹಾಗಾಗಿ ಮತ್ತೆ ಟೆಂಟ್ ಒಳಗೆ ಬಂದ್ಬಿಟ್ಟು ಬೇರೆ ಏನಾದರೂ ಒಂದು ಟೀ ಕಾಫಿ ಥರ ಏನಾದರೂ ಮಾಡ್ಕೊಂಡು ಕುಡಿಯೋಣ ಮರೆ, ಆಮೇಲೆ ಹೋಗೋಣ ಅಂದ ಅವನು. ಸೊ ಹಾಗಾಗಿ ಟೆಂಟ್ ಒಳಗೆ ಎಂಟ್ರಿ ಕೊಟ್ವಿ. ಅಲ್ಲಿಂದ ನೀರು ತರೋಕ್ಕಾಗಲ್ಲ, ಸೊ ಹಾಗಾಗಿ ಪಾತ್ರೆ ಅದು ಇದು ತೊಳೆಯೋಕ್ಕೆ ಬೇಕು ಅಂತ ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡ್ಕೊಳ್ಬೇಕು. ಸೊ ನೀರಿನ ವ್ಯವಸ್ಥೆನೂ ಮಾಡ್ಕೊಂಡ್ವಿ.
ಈಗ ಹಾಟ್ ವಾಟರ್ ಟೀ ಮಾಡೋಣ. ಇಬ್ಬರಿಗಲ್ವಾ? ಇಬ್ಬರಿಗಾಗುವಷ್ಟು ನೀರನ್ನು ಹಾಕಿ ಕುದಿಸಿ ಕುಡಿಯೋಣ.
ಒಳ್ಳೆ ಒಳ್ಳೆ ಸಂದರ್ಭ, ಒಳ್ಳೆ ಅವಕಾಶ, ನಿಮಗೆ ಕೀರ್ತಿ ಬರುತ್ತೆ. ಇವತ್ತು ನಾಳೆ ಇರ್ಬೋದು, ಹಿಂದೆ ಇರ್ಬೋದು.
ನನ್ನ ಹತ್ರ ಆ್ಯಕ್ಚುಲಿ ಕ್ಯಾಂಪಿಂಗ್ ಇಕ್ವಿಪ್ಮೆಂಟ್ಸ್ ಎಲ್ಲ ಇತ್ತು. ತಗೊಂಡು ಆಲ್ಮೋಸ್ಟ್ ಒಂದು ಫೈವ್ ಮಂತ್ಸ್ ಆದಮೇಲೆ ಯೂಸ್ ಮಾಡಿರೋದಿದು.
ಸಾಕು ಇಬ್ರಿಗದು ನೀರು.
ಅದ್ರದ್ದೊಂದು ವೀಡಿಯೋ ಮಾಡ್ತೀನಿ, ಯಾವ್ಯಾವ ರೀತಿ ಕ್ಯಾಂಪಿಂಗ್ ಇಕ್ವಿಪ್ಮೆಂಟ್ಸ್ ಇದ್ದರೆ ನೀವು ಹೋಗಲಿಕ್ಕೆ ಈಸಿ ಆಗುತ್ತೆ, ಯಾವುದ್ಯಾವುದು ಅವಶ್ಯಕತೆಗಳು ಬರ್ಬೋದು ನಿಮಗೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ.
ಇದೇನಪ್ಪ ಇನ್ಸ್ಟಂಟ್ ಟೀ ಮಸಾಲ ತಂದಿದ್ದೀವಿ. ಅಲ್ಪ ವಾ ಬಕ್ರಿ ಕಂಪನಿ. ಇದರಲ್ಲಿ ಏನೇನಿದೆ? ಸಿಂಗಲ್ ಸರ್ವು, ಚಕ್ಕೆ, ಲವಂಗ, ಏಲಕ್ಕಿ, ಅಡಿಕೆ ಏನು ಕೊಡ್ತಾರೆ ಅಂತ ಇದು ಮಸಾಲ ಮಸಾಲ ಟೀ. ಮಸಾಲ ಟೀಗಾಗಿ ಸಂಪರ್ಕಿಸಿ ವಾ ಬಕ್ರಿ. ಅಲ್ಲಿ ಇಲ್ಲಿ ಬಿಡು ಮಾಡಿದ್ರೆ ಕಾಣಲ್ಲ. ಇಲ್ಲಪ್ಪ, ಅದೇನು ಕಾಣಲ್ಲ. ವಾ ಬಕ್ರಿ ಇನ್ಸ್ಟಂಟ್ ಮಸಾಲ ಟೀಯಲ್ಲಿ ಆಲ್ರೆಡಿ ಎಲ್ಲ ಆಡಿರುತ್ತೆ. ಮಿಲ್ಕು, ಆಮೇಲೆ ಶುಗರು, ಟೀ ಮತ್ತೆ ಲವಂಗ, ಏಲಕ್ಕಿ ಎಲ್ಲ ಇರುತ್ತೆ. ಇದು ಬೆಲೆ ಬಂದ್ಬಿಟ್ಟು ಎಷ್ಟು? ಹದಿನೈದು ರೂಪಾಯಿ ಇಬ್ಬರು. ಸೊ ನೀರು ಬಿಸಿಯಾಗಿದೆ, ಸಾಕು ಅನ್ಸುತ್ತೆ. ಫ್ಲೇಮ್ ಆಫ್ ಮಾಡೋಣ. ಫ್ಲೇಮ್ ಆಫ್ ಆಯಿತು. ಸೊ ಈ ಥರ ಈ ಹಾಟ್ ವಾಟರ್ನ ಇನ್ಸ್ಟಂಟ್ ಮಸಾಲ ಟೀ ಒಳಗೆ ಹಾಕ್ಬಿಟ್ರೆ ಟೀ ರೆಡಿ. ಬಿಸಿ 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 ಟೀ ರೆಡಿ. ಆಹಾ, ರುಚಿ ಮಾಡಿದ್ರು.
ಹೊಟ್ಟೆ ಹಸಿತಲ್ಲ, ಬ್ರೆಡ್ಡು ಬನ್ನು ತಿನ್ಕೊಂಡು ಜೀವನ ಮಾಡೋರು ನಾವು ಇವಾಗ ಸದ್ಯಕ್ಕೆ. ಸೊ ಬರ್ಗರ್ ಮಾಡ್ಕೊಂಡಿದ್ವಿ. ಕೋಲ್ಡ್ ವೆದರು ಇರೋದ್ರಿಂದ ಗ್ಯಾಸ್ ಮೂವೇ ಆಗಲಿಲ್ಲ, ಇದು ಒಂದು ಸ್ವಲ್ಪ ಹೊತ್ತು ಕಾಟ ಕೊಟ್ಬಿಡ್ತು.
ಸೊ ಆಯಿಲ್ ಅಬ್ಬಾ ಶಿವ.
ಗಾಯ್ಸ್ ನೋಡಿ, ಇವತ್ತಿನ ಲಂಚು ಪ್ರಿಪೇರ್ ಮಾಡಿದ್ದು ಎಷ್ಟು ಗಂಟೆ ಗೊತ್ತಾ? ಸೊ ಗಾಯ್ಸ್, ಫೈನಲಿ ಐದು ಗಂಟೆಗೆ ಊಟ ಮಾಡ್ತಾ ಇದ್ದೀವಿ. ಮೇಡ್ ಇನ್ ಬೆಂಗಳೂರು ಕನ್ನಡಿಗರ ಬರ್ಗರ್ನ ಮಾಡಿ ತಿಂತಾ ಇದ್ದೀವಿ. ಸೊ ಹೇಗಿದೆ ಟೇಸ್ಟ್ ನೋಡೋಣ. Not bad, not bad. Average ಆಗಿದೆ, ಪರವಾಗಿಲ್ಲ.
ಸಾಸ್ ಒಂದು ಮಿಸ್ ಮಾಡ್ಕೊಂಡ್ವಿ.
ಸಾಸ್ ಮಿಸ್ ಆಯಿತು.
ಬಟ್ ಟೊಮೊಟೊ ಇರೋದಕ್ಕೆ ಆ ಫ್ಲೇವರ್ ಏನಂತ
ಏನು ಅಂದರೆ ಹೊಟ್ಟೆ ಹಸಿತಿದೆ. ನೀವು ಹೊಟ್ಟೆ ಹಸಿಯೋ ಟೈಮಲ್ಲಿ ಏನು ಕೊಟ್ಟರು ಚೆನ್ನಾಗೆ.
ಅದಕ್ಕೆ
ಸೊ ಇವಾಗ ಹ್ಞೂ ಓಕೆ, not bad.
ಹ್ಞೂ
ಇನ್ನೆಲ್ಲ ಇನ್ನೆಲ್ಲರೂ ಬೆಂಗ್ ಬೆಂಗಳೂರಿಯನ್ನು ಬರ್ಗರ್ ಬೇಕಾದರೆ ದಯವಿಟ್ಟು ಶರತ್ನವ್ರ ಕಂಪೆ ಕಾಂಟ್ಯಾಕ್ಟ್ ಶರತ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ಸೊ ಅವ್ರನ್ನ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ.
ಮಳೆ ಸ್ವಲ್ಪ ಕಮ್ಮಿ ಆಗ್ತಿದ್ದಂಗೆ ಹೊರಗೆ ಹೊರಟ್ವಿ. ಇದೊಂದು ಜೋಕ್ ಏನಂದರೆ, ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ರವಿ ಅಣ್ಣ ಅನ್ನೋರು ಆಮೇಲೆ ಹೇಳ್ತಾ ಇದ್ದಾರೆ, ಆ ಕಡೆ ಎಲ್ಲ ಚಿರತೆ, ಕರಡಿ, ಕಾಡಂದಿ ಇದೆ ಅಂತ. ನಾಗಾಡ್ಕೊಂಡು ಸೀದಾ ವಾಪಸ್ ಬಂದ್ವಿ. ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಆಮೇಲೆ
ನಾವಿರೋಂಥ ಪ್ಲೇಸ್ ಅಂದರೆ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಸೈಡ್ ಬಂದವಾಗ ನಮಗೆ ಹತ್ರದ ಪ್ಲೇಸ್ಗಳನ್ನೇ ನಾವು ಹುಡುಕ್ಬೇಕಾಗತ್ತೆ. ಸೊ ಕನಕಪುರ, ರಾಮನಗರ ಈ ಥರ ಹಿಲ್ ಸ್ಟೇಷನ್ಸು, ಲೈಕ್ ದೂರ ದೂರ ಇದೆ ಹಿಲ್ ಸ್ಟೇಷನ್ಸ್ ಎಲ್ಲ. ಬಟ್ ಇರೋದ್ರಲ್ಲಿ ಇರೋ ಪ್ಲೇಸ್ಗಳಂದರೆ ರಾಮನಗರ ಈ ಥರ ಪ್ಲೇಸ್ಗಳನ್ನು ಹುಡುಕ್ಬೋದು. ಸೊ ಇಲ್ಲಿ ಬಂದಾಗ ನಿಮಗೆ ಕ್ಯಾಂಪಿಂಗು ಈ ಥರ ಸ್ಟೇ ಹೋಮ್ಸು ಸಿಕ್ಕಾಪಟ್ಟೆ ಸಿಗ್ಬೋದು.
ವಾಪಸ್ ಟೆಂಟ್ ಕಡೆ ಬಂದ್ವಿ ನಾವು. ಸೊ ಅವತ್ತೇನಾದರೂ ನಾವು ಟೆಂಟ್ ಸ್ಟೇನ ಚೂಸ್ ಮಾಡದೇ ಇದ್ದಿದ್ರೆ ಸೊ ಇಲ್ಲಿ ಸ್ಟೇ ಆಗ್ಬೋದಾಗಿತ್ತು. ಸೊ ಬನ್ನಿ ಮೇಲ್ಗಡೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ. ಸೊ ಬಜೆಟ್ ಫ್ರೆಂಡ್ಲಿ ಆಗಿತ್ತು ನಾವು ಹೋಗಿದ್ದು.
ಆ್ಯಕ್ಚುಲಿ ಇಂಥ ಹೋಮ್ ಸ್ಟೇಗಳಲ್ಲಿ ಗೇಮ್ಸ್ ಎಲ್ಲ ಇದೆ. ನಾವು ಓನ್ಲಿ ಇನ್ನರ್ ಗೇಮ್ ಆಡಿದ್ದು, ಯಾಕಂದರೆ ಮಳೆ ಬಂದಿತ್ತು. ಸೊ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ವರ್ಷ ಆಗಿತ್ತು ನಾನು ಅವನು ಟೈಮ್ ಸ್ಪೆಂಡ್ ಮಾಡ್ದೇನೆ. ಸೊ ಆವಾಗಲೇ ಹೇಳಿದಾಗೆ ಇವ್ರ ಹೆಸರು ಅಭಿಲಾಷ್ ಅಂತ. ಸೊ ಅಭಿ ವ್ಲಾಗಿ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ನೀಡಿ. ಆಲ್ಮೋಸ್ಟ್ ನಮ್ಮ ಮಲೆನಾಡಿನ ಸೊಗಡನ್ನು ಇವ್ರ ಚಾನಲಲ್ಲಿ ಹಾಕಿರ್ತಾರೆ. ಇಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಬ್ಯಾಕ್ ಟು
ಟೆಂಟು ಟೆಂಟು.
ಇಲ್ಲಿ ನೋಡಿದರೆ ಇಲ್ಲಿ ವಾಟರ್ ಇದೆ ಅನಿಸುತ್ತೆ. ವಾಟರ್ ಲೀಕೇಜ್ ಥರ ಪ್ರಾಬ್ಲಮ್ ಏನಿಲ್ಲ ಆ್ಯಕ್ಚುಲಿ. ಇದು ಕವರ್. ನಾವು ಹುಡುಗರು ಸಿಕ್ಕರೆ ಹೆಂಗೆ ಅನಿಸುತ್ತೆ, ಮತ್ತೆ ಅದೇ ಮಾತು ಅದೇ ಕತೆ. ಸೊ ಹೊರಗಡೆ ಈ ಥರ ಟೆಂಟ್ ಸ್ಟೇ ಮಾಡಿದ್ರೆ ಈಸಿ ಡಿಶ್ ಅಂದರೆ ಮ್ಯಾಗಿ. ನಮ್ಮ ಹುಡುಗ ಇಟ್ಟಿದ್ದು ಹೆಸರು ಮ್ಯಾಗಿ ಪಲಾವ್ ಅಂತ. ನೋಡೋಣ ಬನ್ನಿ ಯಾವ ರೀತಿ ಮಾಡ್ತೀನಿ ಅಂತ.
ಚೆನ್ನಾಗಿ ಫ್ರೈ ಆಗಬೇಕು.
ಮಳೆ ಆ್ಯಕ್ಚುಲಿ ಫುಲ್ ಡೇ ಬಂದಿದೆ.
ಮ್ಯಾಗಿ ಪಲಾವ್ ಆಲ್ಮೋಸ್ಟ್ ಫಿನಿಶಿಂಗ್ ಹಂತದಲ್ಲಿದೆ, ತಿನ್ನಲು ಯೋಗ್ಯವಾಗಿದೆ. Just for money, no worry.
Sharath ಅಣ್ಣವರೇ, ಹೊಟ್ಟೆ ಹಸಿತಾ ಇದೆಯಾ?
ಇಲ್ಲಪ್ಪ, ಮಾಡ್ತಾ ಇದ್ದೀನಿ.
ಇಲ್ಲ ಅಂತ ಹೇಳ್ತೀರಾ, ನಮಗಿಂತ ಮುಂಚೆ ತಿಂದು ತೀರಿಸ್ತೀರಾ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಇಲ್ಲ ಅಂತ ಹೇಳ್ತೀರಾ, ನಮಗಿಂತ ಮುಂಚೆ ತಿಂದು ತೀರಿಸ್ತೀರಾ. ತಿಂದು ನೋಡೋಣ ಹೆಂಗಿದೆ ಅಂತೇಳಿ.
ಸ್ವಲ್ಪ ಹುಳಿ ಹುಳಿ ಅಂತ ಇದ್ದಾನೆ, ಗೊತ್ತಿಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಬದುಕಲ್ಲ.
ಈ ಚಳಿ ಮಧ್ಯೆ ಟೆಂಟ್ ಒಳಗೆ ಮಲ್ಕೊಳ್ಳೋಕೆ ಸಖತ್ತಾಗಿ ನಿದ್ದೆ ಬರುತ್ತೆ. ಸೊ ಎಲ್ಲರಿಗೂ
Good night.
Good.
A few inches later.
ಎದ್ವಿ, ಎದ್ಬಿಟ್ಟು ಹೊರಗಡೆ ಮತ್ತೆ ಸೇಮ್ ಒಂದು ರೌಂಡ್ ಸುತ್ತಾಡಿಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ನೀರಿಗೂ ಇಳಿದ್ವಿ.
ಸೊ ನನ್ನ ಎಕ್ಸ್ಪೀರಿಯನ್ಸ್ ಏನಿತ್ತು ಅದನ್ನು ಪೂರೈಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ಈ ಪ್ಲೇಸ್, ನಿಜವಾಗ್ಲೂ ಇಷ್ಟ ಆಯ್ತು ನನಗೆ. ಸೊ ಅಗೈನ್ ಎಲ್ಲ ಬ್ಯಾಕ್ ಪ್ಯಾಕ್ ರೆಡಿ ಮಾಡಿಕೊಂಡು ಅಲ್ಲಿಂದ ಹೊರಡ್ತೀವಿ. ಸೊ ಇದು ನನ್ನ ಟೆಂಟ್ ಸ್ಟೇ ಎಕ್ಸ್ಪೀರಿಯನ್ಸ್, ನಿಜವಾಗ್ಲೂ ಇಷ್ಟ ಆಯಿತು. ನನ್ನ ಫ್ರೆಂಡಿಗೆ ತುಂಬ ಎಕ್ಸೈಟೆಡ್ ಆಗಿದ್ದ ಅವನು. ಸೊ ಇಬ್ಬರಿಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ನನಗಂತೂ ತುಂಬ ಖುಷಿ ಆಯಿತು. ಸೊ ನೆಕ್ಸ್ಟ್ ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಶುಭ ದಿನ, ಬಾಯ್ ಬಾಯ್. ಹೇಳೋದು ಮರ್ತಿದ್ದೆ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ನ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.